ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಇದು ರಾಜ್ಯವೇ ಖುಷಿ ಪಡೋ ಸುದ್ದಿ ಎಂದು ಹೇಳಿ ಟ್ರೋಲಿಗರಿಗೆ ಆಹಾರವಾಗಿ ಸದಾ ಒಂದಲ್ಲೊಂದು ಕಾಂಟ್ರವರ್ಸಿಗೆ ಬರುತ್ತಿದ್ದವಳು ಇಡೀ ರಾಜ್ಯಕ್ಕೆ ಶಾಕ್ ನೀಡಿದ್ದಾಳೆ. ನಾನು Divya vasanta ಎಂದು ರಾಗ ಎಳೆದು ನಿರೂಪಣೆಯ ಗಂಧವೇ ತಿಳಿಯದೆ ಅಸಂಬದ್ಧ ವಿಚಾರಗಳನ್ನು ನ್ಯೂಸ್ ಪ್ಯಾನೆಲ್ನಲ್ಲಿ ಕುಳಿತು ಮಾತನಾಡುತ್ತಿದ್ದವಳೇ ಇಂದು ಎಸ್ಕೇಪ್ ಆಗಿದ್ದಾಳೆ. ಪತ್ರಿಕೋದ್ಯಮ ಎಂದರೆ ಕೆಲವರಿಗೆ ದೇವರ ಸಮಾನ. ಸಂಸ್ಥೆಯಿಂದ ಬರುವ ಸಂಬಳದ ಹೊರತಾಗಿ ಎಲ್ಲಿಯೂ ಕೂಡ ಕೈ ಚಾಚೋದಿಲ್ಲ. ಆದರೆ ಇಂದು ಪತ್ರಿಕೋದ್ಯಮ ಪತ್ರಿಕಾ ಉದ್ಯಮವಾಗಿ ಬಿಟ್ಟಿದೆ. ಇನ್ನು ಬಹುತೇಕ ಜನ ಬ್ಲ್ಯಾಕ್ ಮೇಲ್ ಮಾಡೋದರ ಮೂಲಕ ಹಣವನ್ನು ಮಾಡ್ತಾ ಇದ್ದಾರೆ. ಪತ್ರಿಕೋದ್ಯಮದ ಗಂಧ ಗಾಳಿ ಗೊತ್ತಿಲ್ಲದೆ ಇದ್ರೂ ಸಹ ಬ್ಲ್ಯಾಕ್ ಮೇಲ್ ಮಾಡಿ ಬದುಕನ್ನು ಸಾಗಿಸ್ತಾ ಇದ್ದಾರೆ. ಇಂಥವರ ಸಂಖ್ಯೆ ದಿನೇ ದಿನೇ ಹೆಚ್ಚಾಗ್ತಲೇ ಇದೆ. ಬೆದರಿಕೆ ಹಾಗೂ ಸುಲಿಗೆ ಪ್ರಯತ್ನದಲ್ಲಿ ಕನ್ನಡ ಸುದ್ದಿವಾಹಿನಿಯ ಮಾಜಿ ನಿರೂಪಕಿ ಗಿಚ್ಚಿ ಗಿಲಿಗಿಲಿ ಶೋ Divya vasanta ಅವರ ಹೆಸರು ಕೇಳಿಬಂದಿದೆ. ವಾಮ ಮಾರ್ಗದಲ್ಲಿ ಹಣ ಗಳಿಸಲು ಹೋಗಿ ದಿವ್ಯಾ ಸಂಕಷ್ಟಕ್ಕೆ ಸಿಲುಕಿದ್ದಾಳೆ. ಮೊದಲಿಗೆ ಸುದ್ದಿವಾಹಿನಿಯ ನಿರೂಪಕಿಯಾಗಿ ತನ್ನ ವಿಚಿತ್ರವಾದ ಅಸಂಬದ್ಧ ವಿಚಾರಗಳ ಮೂಲಕವೇ ಗಮನವನ್ನು ಸೆಳೆದಿದ್ದ ಬಳಿಕ ಇನ್ಸ್ಟಾಗ್ರಾಮ್ನಲ್ಲಿ ರೀಲ್ಸ್, ಯೂಟ್ಯೂಬ್ಗಳಿಂದ ಸದ್ದು ಮಾಡಿದ್ಲು. ಜೆಪಿ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯ ಸ್ಪಾ ಒಂದರ ವ್ಯವಸ್ಥಾಪಕರನ್ನ ಬೆದರಿಸಿ ಹಣ ಸುಲಿಗೆ ಯತ್ನಿಸಿದ ಪ್ರಕರಣದಲ್ಲಿ ಪೊಲೀಸರು ಮೂವರನ್ನ ಬಂಧಿಸಿದ್ದಾರೆ. ರಾಜ್ ನ್ಯೂಸ್ ಸುದ್ದಿವಾಹಿನಿಯ ಸಿಇಒ ವೆಂಕಟೇಶ್ ಹಾಗೂ Divya vasanta ಸಹೋದರ ಸಂದೇಶ್ ಬಂಧನವಾಗಿದ್ದು, ಪೊಲೀಸರು ಹೆಚ್ಚಿನ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಆರೋಪಿಗಳ ಮೊಬೈಲ್ ಜಪ್ತಿ ಮಾಡಿಕೊಳ್ಳಲಾಗಿದೆ. ಸದ್ಯ Divya vasanta ನಾಪತ್ತೆಯಾಗಿದ್ದು, ಪೊಲೀಸರು ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ವೆಂಕಟೇಶ್ ಹಾಗೂ ದಿವ್ಯಾ ಸೇರಿ ಸ್ಪೈ ರಿಸರ್ಚ್ ಟೀಮ್ ಹೆಸರಿನ ವಾಟ್ಸಪ್ ಗ್ರೂಪ್ ಮಾಡಿಕೊಂಡು ದುಷ್ಕೃತ್ಯಗಳನ್ನು ನಡೆಸ್ತಾ ಇದ್ರು ಎಂದು ವರದಿಯಾಗಿದೆ. ತಮ್ಮ ಡೀಲ್ ಪ್ಲಾನ್ಗಳನ್ನು ಇದೇ ಗ್ರೂಪ್ನಲ್ಲಿ ಆರೋಪಿಗಳು ಚರ್ಚಿಸುತ್ತಿದ್ರು ಎಂದು ಹೇಳಲಾಗ್ತಾ ಇದೆ. ಖಾಸಗಿ ಸುದ್ದಿವಾಹಿನಿಯಲ್ಲಿ ಕೆಲಸ ಮಾಡಿಕೊಂಡಿದ್ದ ದಿವ್ಯಾ ಕೆಲವು ದಿನಗಳ ಹಿಂದೆ ಕೆಲಸವನ್ನು ಬಿಟ್ಟಿದ್ರು. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಆಕ್ಟಿವ್ ಆಗೇ ಇದ್ರು. ಸುದ್ದಿವಾಹಿನಿಯಲ್ಲಿ ಹದಿನೈದರಿಂದ ಇಪ್ಪತ್ತು ಸಾವಿರ ಸಂಬಳ ಸಿಗ್ತಾ ಇತ್ತು. ರಿಯಾಲಿಟಿ ಶೋನಿಂದ ವಾರಕ್ಕೆ ಐದು ಆರು ಸಾವಿರಗಳು ಸಿಗ್ತಾ ಇತ್ತು. ಮಧ್ಯಮ ವರ್ಗದ ಕುಟುಂಬದಿಂದ ಬಂದ ದಿವ್ಯಾ ಶೋಕಿಗೆ ಬಿದ್ದು ಐಷಾರಾಮಿ ಜೀವನಕ್ಕಾಗಿ ಸುಲಿಗೆಕೋರರ ಜೊತೆ ಕೈಜೋಡಿಸಿದ್ದಾಳೆ ಎಂದು ಪೊಲೀಸರು ಹೇಳಿದ್ದಾರೆ. ತನ್ನ ಯೂಟ್ಯೂಬ್ ಚಾನಲ್ಗೆ ನಿರೂಪಕಿಯಾಗಿ ದಿವ್ಯಾಳನ್ನ ವೆಂಕಟೇಶ್ ಪರಿಚಯಿಸಿಕೊಂಡಿದ್ರು. ಅದೇ ಸಲಿಗೆಯಿಂದ ಇಬ್ಬರು ಅಮಾಯಕ ಜನರನ್ನ ಸುಲಿಗೆ ಮಾಡಲು ಆರಂಭಿಸಿದ್ರು. ಶ್ರೀಮಂತರು, ಮಸಾಜ್ ಪಾರ್ಲರ್ಗಳು ಹಾಗೂ ವೈದ್ಯರೇ ಈ ಗ್ಯಾಂಗ್ನ ಟಾರ್ಗೆಟ್ ಆಗಿದ್ರು. ಹನಿ ಟ್ರ್ಯಾಪ್ ರೀತಿ ಹಣವುಳ್ಳವರನ್ನ ಬಲೆಗೆ ಬೀಳಿಸಿ ಸುಲಿಗೆಯನ್ನ ಮಾಡ್ತಾ ಇದ್ರು ಎಂದು ಪೊಲೀಸ್ ಮೂಲಗಳು ಹೇಳ್ತಿವೆ. ನೂರಕ್ಕೂ ಹೆಚ್ಚು ಜನರನ್ನ ವೆಂಕಟೇಶ್ ಹಾಗೂ ದಿವ್ಯಾ ತಂಡ ಸುಲಿಗೆ ಮಾಡಿರುವ ಬಗ್ಗೆ ಪೊಲೀಸರು ಮಾಹಿತಿಯನ್ನ ಸಂಗ್ರಹಿಸುತ್ತಿದ್ದಾರೆ. ಆನ್ಲೈನ್ನಲ್ಲಿ ಇವರಿಬ್ಬರ ಖಾತೆಗಳಿಗೆ ಐವತ್ತು ಸಾವಿರದಿಂದ ಒಂದು ಲಕ್ಷದವರೆಗೂ ಕೂಡ ಹಣ ವರ್ಗಾವಣೆಯಾಗಿದೆ.
ಇಂದಿರಾನಗರದ ಶ್ರೀ ಸ್ಪಾ ಆ್ಯಂಡ್ ಬ್ಯೂಟಿ ಪಾರ್ಲರ್ಗೆ ವೆಂಕಟೇಶ್ ಹಾಗೂ ದಿವ್ಯ ತಂಡ ಈಶಾನ್ಯ ರಾಜ್ಯದ ಯುವತಿಯನ್ನ ಕೆಲಸಕ್ಕೆ ಸೇರಿಸಿದ್ರು. ನಂತರ ಗ್ರಾಹಕರ ಸೋಗಿನಲ್ಲಿ ಸ್ಪಾಗೆ ದಿವ್ಯ ಸಹೋದರ ಸಂದೇಶ್ ಹೋಗ್ತಾ ಇದ್ದ. ತನ್ನದೇ ಗ್ಯಾಂಗ್ ಯುವತಿ ಬಳಿ ಮಸಾಜ್ಗೆ ಬುಕ್ ಮಾಡಿಕೊಂಡಿದ್ದ. ಆಕೆಯ ಜೊತೆ ಸಲುಗೆಯಿಂದ ವಿಡಿಯೋವನ್ನು ರಹಸ್ಯ ಕ್ಯಾಮೆರಾದಲ್ಲಿ ಸೆರೆ ಹಿಡಿದುಕೊಂಡಿದ್ದ. ನಿಮ್ಮ ಸ್ಪಾದಲ್ಲಿ ವೇಶ್ಯಾವಟಿಕೆ ನಡೆಯುತ್ತಿದೆ ಎಂದು ಈಗಾಗಲೇ ಸೆರೆ ಹಿಡಿದಿದ್ದ ವಿಡಿಯೋವನ್ನು ತೋರಿಸಿ ಸ್ಪಾ ವ್ಯವಸ್ಥಾಪಕರನ್ನ ಬೆದರಿಸಿದ್ರು. ಹದಿನೈದು ಲಕ್ಷಕ್ಕೆ ಹಣಕ್ಕೆ ಬೇಡಿಕೆ ಇಟ್ಟಿದ್ದ ತಂಡ ಬಳಿಕ ಎಂಟು ಲಕ್ಷ ಡೀಲ್ಗೆ ಕುದುರಿಸಲು ಪ್ರಯತ್ನಿಸಿತ್ತು. ಆದರೆ ಸ್ಪಾ ವ್ಯವಸ್ಥಾಪಕ ಜೆ ಪಿ ನಗರ ಠಾಣೆ ಮೆಟ್ಟಿಲನ್ನ ಏರ್ತಾರೆ. ತನಿಖೆಗೆ ಪೊಲೀಸರು ವೆಂಕಟೇಶ್ ಹಾಗೂ ಸಂದೇಶ್ ಅವರನ್ನ ಬಂಧಿಸ್ತಾರೆ. ಇನ್ನುಳಿದ ಆರೋಪಿಗಳಿಗಾಗಿ ಹುಡುಕಾಟವನ್ನು ಕೂಡ ಮುನ್ನಡೆಸಿದ್ರೆ, ಇನ್ನು ಪ್ರಕರಣಕ್ಕೆ ಸಂಬಂಧಪಟ್ಟಂತಹ ಲಗ್ಗೇರಿಯಲ್ಲಿರುವ ದಿವ್ಯಾ ವಸಂತ ಮನೆ ಮೇಲೆ ದಾಳಿ ನಡೆಸಿ ಕ್ಯಾಮರಾ, ಲ್ಯಾಪ್ಟಾಪ್ ಸೇರಿ ಹಲವಾರು ವಸ್ತುಗಳನ್ನು ವಶಪಡಿಸಿಕೊಂಡಿದ್ದಾರೆ. ಸದ್ಯ ದಿವ್ಯ ವಸಂತ ತಲೆಮರೆಸಿಕೊಂಡಿದ್ದಾರೆ. ಸಂವಿಧಾನದ ನಾಲ್ಕನೇ ಅಂಗವಾದ ಪತ್ರಿಕೋದ್ಯಮ ಜನರ ಪಾಲಿಗೆ, ನೊಂದವರ ಪಾಲಿಗೆ ನೆರಳಾಗಬೇಕೇ ಹೊರತು ಅಮಾಯಕರನ್ನ ಸುಲಿಗೆ ಮಾಡುವ ರಕ್ತ ಪಿಪಾಸುಗಳಾಗಿರಬಾರ್ದು ಎಂದು ಹೇಳ್ತಾ ಈ ವಿಡಿಯೋವನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.